ವಾಯ್ಸ್ ಕೊಡುದು. ನಮಸ್ಕಾರ ಎಲ್ಲರಿಗೂ. ಎಂತ ವಿಷಯ ಗೊತ್ತುಂಟಾ? ಆ ಬಿಂದುವಲ್ಲಿ ನಾನು ಚಿನ್ನದ ಸ್ಕೀಮಿಗೆ ಸೇರಿದೆ. ಯಾವಾಗ ಒಂದು ವರ್ಷ ಆಯಿತು. ಫಸ್ಟಿಗೆ ಒಂದು 4-4 ಸಾವಿರ ಕಟ್ಟಿಕೊಂಡಿದ್ದೆ ಮಾರ್ರೆ. ಮತ್ತೆ ಚಿನ್ನಕ್ಕೆ ರೇಟ್ ಏರಿಕೊಂಡು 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 ಹೋಗ್ತಾ ಉಂಟಲ್ಲ. 4 ತಿಂಗಳು ಕಟ್ಟಿದ್ದೆ 4-4 ಸಾವಿರ. ನಂಗೆ ಮತ್ತೆ ಆ ಇಂಟ್ರೆಸ್ಟೇ ಹೋಯ್ತು. ಚಿನ್ನದೇ ಸ್ಕೀಮೇ ಬೇಡ ಅಂತ ನಂಗೆ. ಅದು ಚಿನ್ನದಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಕೂಡ ಇಲ್ಲ. ಹಾಗೆ ಆದ ಕಾರಣ ಮತ್ತೆ ನನಗೆ ಆ ಇಂಟ್ರೆಸ್ಟ್ ಕೂಡ ಹೋಯ್ತು. ಈಗ ಒಂದು ವರ್ಷ ಆಯ್ತಾ, 24,000 ಆಗಿದೆ. ಈಗ ಗ್ರಾಮಿಗೆ ಎಷ್ಟಾಗಿದೆ? 11,000 ಆಗ್ಲಿಲ್ವಾ? 11,000 ಆಗಿದೆ, ಜಾಸ್ತಿ ಆಗಿದೆ ಕಾಣ್ತದೆ. ಅದಕ್ಕೆ ಈಗ ಇದ್ದದರಲ್ಲಿ, ಇದ್ದ 24,000ದಲ್ಲಿ ಎಂತ ಒಂದು ಚಿಕ್ಕ ಒಂದು ರಿಂಗ್ ಸಿಗ್ಬೋದು ಅಷ್ಟೇ. ಹಾಗೆ ಹೋಗಿ ರಿಂಗ್ ತೆಕ್ಕೊಂಡು ಬರುವ ಅಂತ ಹೇಳ್ಕೊಂಡು. ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಈ ರಿಂಗ್ ಅಷ್ಟೊಂದು ಚಿನ್ನದಲ್ಲಿ. ಮತ್ತೆ ರೇಟ್ ಏರಿಕೊಂಡು ಏರಿಕೊಂಡು ಹೋಗ್ತಾ ಉಂಟಲ್ಲ, ಆದ ಕಾರಣ ಒಂದು 24,000ದಲ್ಲಿ ಎಂತ ಸಿಗ್ತದ ನೋಡುವ, ಎಷ್ಟು ದೊಡ್ಡ ರಿಂಗ್ ಸಿಗ್ತದ ನೋಡುವ ಅಂತ. ಎಷ್ಟು ದೊಡ್ಡದು ಇಷ್ಟು ಸಿಗ್ಲಿಕ್ಕಿಲ್ಲ, ಇಷ್ಟು ಸಣ್ಣ ಸಿಗ್ಬೋದು. ಇನ್ನು ವಿಡಿಯೋ ಹಾಕಿದ ಕೂಡಲೇ ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಹಾಕಬೇಡಿ ಆಯ್ತಾ, ಕಮೆಂಟ್ ಹಾಕಬೇಡಿ, ನಾಚಿಕೆ ಆಗ್ತಾ ಉಂಟು. ಚಿಕ್ಕ ಉಂಗುರ ಹಾಕೊಂಡು ಬರ್ತೇನೆ ನಾನು. ನೋಡಿ, ಅಷ್ಟೊತ್ತಿಗೆ ಇದೊಂದು ನೋಡಿ, ಪಕ್ಕ ಪಕ್ಕ ಇದೇ ಸಮಸ್ಯೆ ನಮಗೆ. ಅದಕ್ಕೆ ನಾನು ವಾಯ್ಸ್ ಕೊಡುದು ಮೂಲೆಯಲ್ಲಿ ಕುತ್ಕೊಂಡು. ಹೋಗುವ ಈಗ.
ಅಂತೂ ಚಿನ್ನದ ಅಂಗಡಿಗೆ ಬಂದೆ. ಚಿನ್ನದ ಅಂಗಡಿಗೆ ಬಂದ ಕೂಡಲೇ ನನ್ನ ಹಣಕ್ಕೆ ಎಷ್ಟು ಗ್ರಾಮ್ ಚಿನ್ನ ಬರ್ತದೆ ಅಂತೇಳಿ ಹಾಗೆ ಅವರು ಕೂಡಿಸಿಕೊಂಡಿದ್ರು. ಅವರು ಅಲ್ಲಿ ಕೂಡಿಸಿಕೊಂಡಿರುವಾಗ ನಾನು ಈಚೆಯಲ್ಲಿ ಬಳೆ ಎಲ್ಲ ಇತ್ತಲ್ಲ, ಡಿಸೈನ್ ಎಲ್ಲ ನೋಡಿಕೊಂಡು ಹಾಗೆ ನಾನು ಮನಸ್ಸಲ್ಲಿ ಯೋಚನೆ ಮಾಡಿಕೊಂಡಿದ್ದೆ, ಶೇ ಎಷ್ಟು ಚಂದ ಚಂದದ ಬಳೆ ಎಲ್ಲ ಉಂಟಲ್ಲ, ಎರಡು ಕೈಗೆ ಒಂದು ನಾಲ್ಕು ನಾಲ್ಕು ಬಳೆ ಆದರೂ ತೆಗೆದು ಹಾಕ್ಕೊಳ್ಬೋದಿತ್ತು ಅಂತೇಳಿ ನಾನು ಹಾಗೆ ಯೋಚನೆ ಮಾಡಿಕೊಂಡಿದ್ದೆ. ನಾನಿಲ್ಲಿ ಬಳೆಗಳನ್ನೆಲ್ಲ ನೋಡಿಕೊಂಡಿರುವಾಗ ಅವರಲ್ಲಿ ಎಲ್ಲ ಕೂಡಿಸಿ ಉಂಗುರವನ್ನು ತಂದಿಟ್ಟು ಹೇಳ್ತಾರೆ, ನಿಮ್ಮ ಆ ಹಣದಲ್ಲಿ ಒಂದು ಇಷ್ಟು ಚಿಕ್ಕ ಒಂದು ಉಂಗುರ ಬರ್ಬೋದಷ್ಟೇ ಅಂತೇಳಿ ಹೇಳ್ತಾರೆ. ಮತ್ತಿನ್ನೇನು ಮಾಡೋದು ಅಂತ ಹೇಳಿ ಪಾಲಿಗೆ ಬಂದದ್ದು ಪಂಚಾಮೃತ ಅಲ್ಲ ಅಂತ ಹೇಳಿಕೊಂಡು ಚಿಕ್ಕ ಒಂದು ಉಂಗುರವನ್ನು ತೆಕ್ಕೊಂಡೆ.
ಹೋಗಿ ಒಂದು ಚಿಕ್ಕ ಒಂದು ಉಂಗುರ ತೆಕ್ಕೊಂಡು ಬಂದೆ ಮಾರ್ರೆ. ನನ್ನದು ಒಂದು ವರ್ಷ ಆಗಿತ್ತ ಕಟ್ಟಿ, 24,000 ಇರಲಿಲ್ಲ. ಅದೊಂದು 500 ರೂಪಾಯಿನ 1,000 ಬರಬೇಕಿದ್ರೆ 1,500 ಚಿತ್ತ ಚಿತ್ತಾಗಿ ಹಾಗೇನಾಗಿ ನನಗೆ 24 ಕಂಡದ್ದು. 23,500 ಆಗಿತ್ತು ಒಂದು ವರ್ಷದಲ್ಲಿ. ಈಗ ನಾನೊಂದು ರಿಂಗ್ ತೆಕ್ಕೊಂಡೆ. ನನಗುಂಟಲ್ಲ ಇದರಿಂದ ತುಂಬ ಲಾಭ ಆಗಿದೆ, ಸುಮಾರು ಸಾವಿರ ನನಗೆ ಲಾಭ ಆಗಿದೆ. ಆದ ಕಾರಣ ನಾನು ಇವತ್ತು ಈ ಫುಲ್ ವಿಡಿಯೋವನ್ನು ಹಾಕ್ತಾ ಇರೋದು. ಈಗ ನೀವು ಕೇಳಬೇಡಿ, ಇದು ಜಾಹೀರಾತು, ಅಡ್ವರ್ಟೈಸ್ ಕೊಡುದಾ ನೀವು ಹಾಗೆ ಹೀಗೆ ಅಂತೇಳಿ ಕೇಳಬೇಡಿ. ಇದು ಅಡ್ವರ್ಟೈಸ್ ಎಲ್ಲ ಏನು ಕೂಡ ಅಲ್ಲ. ನನಗೆ ಈ ಒಂದು ರಿಂಗಿಂದ ತುಂಬ ಲಾಭ ಆಗಿದೆ. ಆದ ಕಾರಣ ಯಾರಿಗಾದ್ರೂ ಈ ನನ್ನ ಈ ವಿಡಿಯೋದಿಂದ ಹೆಲ್ಪ್ ಆಗಲಿ ಅಂತ ಹೇಳೋ ಉದ್ದೇಶಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ಅಂದರೆ ಈಗ ಗೊತ್ತುಂಟಲ್ಲ ಚಿನ್ನಕ್ಕೆ ಎಷ್ಟು ರೇಟ್ ಉಂಟು ಅಂತ ಹೇಳಿಕೊಂಡು ಎಷ್ಟು ಕಷ್ಟಪಡ್ತಾರೆ ಪಾಪದವರನ್ನು ಮದುವೆ ಆಗಬೇಕು ಅಂತ ಹೇಳಿದ್ರೆ ಒಂದು ಚಿನ್ನ ಬೇಕು, ಎಷ್ಟು ಇದು ಬೇಕು ಅಂತ ಹೇಳಿ ಉಂಟು, ಗೊತ್ತುಂಟಲ್ಲ. ಆದ ಕಾರಣ ನನಗೆ ತುಂಬ ಲಾಭ ಆದ ಕಾರಣ ಇನ್ನೊಬ್ಬರಿಗೆ ಯಾರಿಗಾದ್ರೂ ಹೆಲ್ಪ್ ಆದರೆ ಆಗಲಿ ಅಂತ ಹೇಳುವ ಉದ್ದೇಶಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ನಾನು ನೋಡಿ ರಿಂಗ್ ತಗೊಂಡು ಬಂದನಾ, ಎಷ್ಟು ದೊಡ್ಡದು ಸಿಕ್ಕಿತು ನನಗೆ.
ಕಾಣ್ತುಂಟಾ? ಇಷ್ಟು ದೊಡ್ಡದಿಲ್ಲ, ಚಿಕ್ಕದು. ಹಾಂ, ಕಾಣ್ತುಂಟಾ? ಹಾಂ, ಖಂಡಿತ ಅಲ್ಲ, ಕ್ಲಿಯರ್ ತೋರಿಸು, ಬ್ಲರ್ ಎಲ್ಲ ಮಾಡಬೇಡ. ಹಾಂ, ಇದರಲ್ಲಿ ಎಷ್ಟುಂಟು ಗೊತ್ತುಂಟಾ? 2.5 ಗ್ರಾಮ್ ಉಂಟು. 2.5 ಗ್ರಾಮಿಗೆ ನಾವು ನಿನ್ನೆ ತೆಗೆದದ್ದು. ನಿನ್ನೆ ತೆಗೆಯುವಾಗ ಗ್ರಾಮಿಗೆ 11,340 ರೂಪಾಯಿ ಗ್ರಾಮಿಗೆ ಇತ್ತು. 2.5 ಗ್ರಾಮಿಗೆ ಆಗ ಎಷ್ಟಾಯ್ತು ಅಂತ ನೀವು ಲೆಕ್ಕ ಹಾಕಿ. 11,340, 11,340 ಪ್ಲಸ್ ಅಲ್ಲಿ ಎಷ್ಟು, 5,000 ಚಿಲ್ಲರೆ ಆಗುವಾಗ ಎಷ್ಟಾಗ್ತದೆ? 28 ಚಿಲ್ಲರೆ ಆಗ್ತದಲ್ಲ ಚಿಂತು? 28, 27, <laughs> ಕರೆಕ್ಟ್ ಲೆಕ್ಕ ಗೊತ್ತಿಲ್ಲ. ಅಲ್ಲಿ 10,000, 10,000, 20,000, 22,000 ಪ್ಲಸ್ ಅಲ್ಲಿ 5,000 ಬಿಡಿ ಅಂತೂ 28ರ ಹತ್ರ ಏನೋ ಆಗ್ತದೆ. ಈ 2.5 ಗ್ರಾಮಿಗೆ ನಿನ್ನೆಯ ಚಿನ್ನದ ರೇಟು 11,340ರಾಗೆ ಗ್ರಾಮಿಗೆ, 2.5 ಗ್ರಾಮಿಗೆ 27, 28 ಏನೋ ಆಗ್ತದೆ. ಆದರೆ ನನಗೆ ಅದು ಎಷ್ಟು ಗೊತ್ತುಂಟ ಈ ರಿಂಗಿಗೆ? ಇಲ್ಲಿ ನೋಡಿ, 22,420 ರೂಪಾಯಿ ಅದು. ಕಾಣುದಿಲ್ವಾ? ಕ್ಲಿಯರ್ ತೋರಿಸು. ಬಿಲ್ ಉಂಟು ನೋಡಿ ಇಲ್ಲಿ, 22,420 ರೂಪಾಯಿ ಅದು. ನನಗೆ ಯಾಕೆ ಅಷ್ಟು ಕಡಿಮೆಗೆ ಬಂತು ಅಂತ ಹೇಳಿದರೆ, ನಾನು ಈ ಸ್ಕೀಮಿಗೆ ಸೇರಿ ಒಂದು ವರ್ಷ ಆಯಿತು. ನಾನು ಯಾವಾಗ ಸ್ಕೀಮಿಗೆ ಸೇರಿದ್ದೇನೆ, ಒಂದು ವರ್ಷದ ಹಿಂದೆ ಸ್ಕೀಮಿಗೆ ಸೇರುವಾಗ ಗ್ರಾಮಿಗೆ ಎಷ್ಟಿದ್ದದ್ದು ಅಂತ ಹೇಳಿದರೆ 7,600 ರೂಪಾಯಿ ಇದ್ದದ್ದು. ಅವತ್ತೇ ಅವರು ಹೇಳಿದರು, ನೀವು ಇವತ್ತು ಎಷ್ಟು ಗ್ರಾಮಿಗೆ ಎಷ್ಟು ಇರುವಾಗ ನೀವು ಸ್ಕೀಮಿಗೆ ಸೇರ್ತೀರಿ, ನೀವು ಒಂದು ವರ್ಷ ಅಲ್ಲ 2 ವರ್ಷ ಬಿಟ್ಟು ಬಂದರೂ ಕೂಡ ನಾವು ನಾಡಿದ್ದು ರೇಟ್ ಜಾಸ್ತಿ ಆಗಿದ್ರು ಕೂಡ ನೀವು ಇವತ್ತಿನ ರೇಟಲ್ಲೇ ನಿಮಗೆ ನಾಡಿದ್ದು ಚಿನ್ನವನ್ನು ಕೊಡ್ತೇವೆ ಅಂತ ಅವತ್ತು ಹೇಳಿದರು. ಆದರೆ ನನಗೆ ಅದೊಂದು ಅಷ್ಟೊಂದು ನಂಬಿಕೆ ಬಂದಿರಲಿಲ್ಲ, ಇದು ಅಷ್ಟಕ್ಕೆ ಕೊಡ್ತಾರೆ ಅಂದರೆ. ಈಗ ನಾನು ಸೇರುವಾಗ 7,600 ಇದ್ದದ್ದು, ಈಗ 11,300 ಅಂತ ಹೇಳುವಾಗ ಯಾಕೆ ಕೊಡ್ತಾರೆ ಅವರು ಸುಮ್ಮನೆ, ಅವರಿಗೇನು ಮರಲ, ಆ ಥರ ಎಲ್ಲ ನಾನು ನೆನೆಸಿಕೊಂಡಿದ್ದೆ. ಅದಕ್ಕೋಸ್ಕರ ಈಗ ಗ್ರಾಮಿಗೆ ಜಾಸ್ತಿ ಜಾಸ್ತಿ ಆಗಿಕೊಂಡು ಉಂಟಲ್ಲ, ಅದಕ್ಕೋಸ್ಕರ ಇನ್ನು ಸುಮ್ಮನೆ ಯಾಕೆ ಅಂತೇಳಿ ನಾನು ನಿನ್ನೆ ಸುಮ್ಮನೆ ಗಡಿಬಿಡಿ ಮಾಡಿ ಏನೆಲ್ಲ ಮಾಡಿಕೊಂಡೆ ಮಾತ್ರ. ಅರ್ಜೆಂಟಲ್ಲಿ ನಿನ್ನೆ ಹೋಗಿ ತೆಗೆದೆ. ತೆಗೆದ ನಂತರ ಗೊತ್ತಾಯಿತು, ಓ ನಮಗೆ ಅವತ್ತಿನ ಗ್ರಾಮಿಗೆ ಅವತ್ತರಲ್ಲೇ ಕೊಡ್ತಾರೆ ಅಂತ ಹೇಳಿಕೊಂಡು. ಓ ಮಗಳೇ, ಬಾ ಬಾ ಬಾ, ನೋಡಿ ನೋಡಿ ಒಂದು ಬಾ ಮಗಳು, ಹೇಳಲಿಕ್ಕೆ ಬಿಡುದು ಸ್ಕೀಮಿ. ಹಾಗೆ ನನಗೆ ಅವತ್ತು ಸ್ಕೀಮಿಗೆ ಸೇರುವಾಗಲೇ ಹೇಳಿದ್ರಲ್ಲ ಇವತ್ತಿನ ರೇಟಲ್ಲೇ ಕೊಡ್ತೇವೆ ಅಂತ ಹೇಳಿಕೊಂಡು, ಹಾಗೆ ನನಗೆ ನಿನ್ನೆ ತೆಗೆಯುವಾಗ ಅದೇ 7,600 ರೂಪಾಯಿಗೆ ಕೊಟ್ಟಿದ್ದಾರೆ ಗ್ರಾಮಿಗೆ. ಹಾಗೆ ಆದ ಕಾರಣ ನನಗೆ ಇಲ್ಲಿ 22,420 ರೂಪಾಯಿ ಅದು. ಇಲ್ಲದಿದ್ರೆ ನಿಜವಾಗಿ 2.5 ಗ್ರಾಮಿಗೆ ಎಷ್ಟಾಗಬೇಕು ಅಂತ ಹೇಳಿದ್ರೆ 27, 28, ಇನ್ನೂ ಸಹ ನಾವು ಕೂಡಿಸ್ಲಿಲ್ಲ. 28 ನಿನ್ನೆ ಕೂಡಿಸಿದೆವು, ಮರ್ತು ಹೋಯ್ತು ಮಾತ್ರ.
28 ಚಿಲ್ಲರೆನ ಆಗ್ಬೇಕಿತ್ತು. ಅದು ಬರೀ ಇದಕ್ಕೆ. ಮತ್ತೆ ಅವರದ್ದು ಉಂಟಲ್ಲ, ಎಂತದು ಮೇಕಿಂಗ್ ಚಾರ್ಜ್, ಮತ್ತೆ ಎಂತದು GST, ಆಚೆದು ಈಚೆದು ಎಲ್ಲ ಉಂಟಲ್ಲ, ಅದೆಲ್ಲ ಸೇರಿ ಆಗುವಾಗ ಇದಕ್ಕೊಂದು 30 ಚಿಲ್ಲರೆ ಆಗ್ತದೆ ಅಂತ ಹೇಳಿದ್ರು ಅವರು. ನಮಗೆ ತುಂಬ ಲಾಭ ಬಂತು ಈ ನಾನು ಅವತ್ತು ಸ್ಕೀಮಿಗೆ ಸೇರಿದ ಕಾರಣ. ಅದು ಅಲ್ಲದೆ 30 ಚಿಲ್ಲರೆ ಈಗ ರಿಂಗಿಗೆ ಆಗ್ಬೇಕಿತ್ತ, ಅವರ GST ಅಂತೆಲ್ಲ ಸೇರಿಕೊಂಡು, ಮೇಕಿಂಗ್ ಚಾರ್ಜ್ ಎಲ್ಲ ಸೇರಿಕೊಂಡು 30 ಚಿಲ್ಲರೆ ಆಗ್ಬೇಕಿತ್ತ. ಅದೇನಿಲ್ಲದೆ ಅಲ್ಲ, ಅದೆಲ್ಲ ಸೇರಿದಾರೆ, ಅದ್ರ ಗೊತ್ತಿಲ್ಲ ನನಗೆ ಬಿಡಿ. 7,600 ನಂಗೆ ಇಷ್ಟಕ್ಕೆ ಸಿಕ್ಕಿತ್ತ, 22,400 200ಕ್ಕೆ ಸಿಕ್ಕಿತ್ತ. ಅದು ಅಲ್ಲದೆ ನಾನು ಕಟ್ಟಿ ಒಂದು ವರ್ಷ ಆಗಿತ್ತು. ಓಹೋ, ಹುಲಿ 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 ಹೋಯ್ತು. ಅದಕ್ಕೆ ಮೂಲೆಯಲ್ಲಿ ಕೂತ್ಕೊಂಡು ನಾನು ವಾಯ್ಸ್ ಕೊಡುದು. ಹುಲಿ ಇದು ದೊಡ್ಡ ಅದು ಮಗಳು ಇದರಲ್ಲೇ ಹೊಡಿತಾನೆ. ಅದು ಅಲ್ಲದೆ ಮಗಳೇ, ಅದು ಅಲ್ಲದೆ ಉಂಟಲ್ಲ, ನಾವೀಗ ಸ್ಕೀಮಿಗೆ ಸೇರಿ ಒಂದು ವರ್ಷ ಕಳೆದ್ರೆ, ಒಂದು ವರ್ಷ ಆಗಿದ್ರೆ ಅವರು ಬೋನಸ್ ಕೊಡ್ತಾರೆ. ಎಷ್ಟು? 60% ಬೋನಸ್.
6%.
6%, ಸಾರಿ, 6% ಅಂತೆ, ನಾನು 60% ಅಂತ ಹೇಳಿದೆ. 6% ಬೋನಸ್.
ನಿಮ್ದು ಅವ್ರು ನೋಡ್ಬೇಕು, ನಾನು ಇವ್ರಿಗೆ ಯಾವಾಗ ಬರ್ತಾರೆ?
6% ಬೋನಸ್ ಕೊಡ್ತಾರೆ. ನನಗೆ 23,500 ನನ್ನ ಚಿನ್ನ, ನಾನು ಕಟ್ಟಿದ ಹಣ ಇದ್ದದ್ದು 23,500. ನನ್ನ ಈ 2.5 ಗ್ರಾಮಿಗೆ ಅದು ಇಷ್ಟ 22,420. ಅದು ಅಲ್ಲದೆ ನನ್ನ ಸ್ಕೀಮ್ ಒಂದು ವರ್ಷ ಆದಕ್ಕೆ ನನಗಿಲ್ಲಿ ನೋಡಿ, 1,410 ರೂಪಾಯಿ ನನಗೆ ಬೋನಸ್ ಸಿಕ್ಕಿದೆ. ಕಾಣ್ತುಂಟಾ? 1,410 ರೂಪಾಯಿ ಬೋನಸ್. ಒಂದು ವರ್ಷಕ್ಕೆ ಮೊದಲು ತೆಗೆದ್ರೆ ನಿಮಗೆ ಈ ಬೋನಸ್ ಸಿಗುದಿಲ್ಲ. ಒಂದು ವರ್ಷ ಸ್ಕೀಮಿಗೆ ಸೇರಿ ಒಂದು ವರ್ಷ ಕಳಿಬೇಕು, ಆಗ ನಮಗೆ ಬೋನಸ್ ಸಿಗ್ತದೆ. 6% ಬೋನಸ್ ಸಿಕ್ಕಿದೆ ನನಗೆ. ಅದು 1,410 ರೂಪಾಯಿ ಆಯ್ತಾ. ನಂದಿದ್ದದ್ದು ಟೋಟಲ್ 23,500. ನೀವೇ ಲೆಕ್ಕ ಹಾಕಿ ಆಗ ನನಗೆ ಎಷ್ಟು ಲಾಭ ಬಂದಿದೆ ಅಂತ ಹೇಳಿಕೊಂಡು. 11,340 ರೂಪಾಯಿ ಗ್ರಾಮಿಗೆ ಇರುವಾಗ ನಾನು 2.5 ಗ್ರಾಮದ ಚಿನ್ನವನ್ನು ಬರೀ 22,420ಕ್ಕೆ ತೆಕ್ಕೊಂಡಿದ್ದೇನೆ. ಅದು ಅಲ್ಲದೆ ನನಗೆ ಅವರು ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಮಾಡಿ ನನಗೆ ವಾಪಸ್ ನನಗೆ ರಿಟರ್ನ್ 2,000 ಕೊಟ್ಟಿದ್ದಾರೆ ಅಲ್ಲ ಚಿಂತು? ಸರಿ ಆಯ್ತಾ? ಅರ್ಥ ಆಯ್ತಲ್ಲ ನಾನು ಹೇಳಿದ್ದು? ಈಗ ಬಿಗ್ ಬಾಸ್ ಅಲ್ಲಿ ರಕ್ಷಿತ ಹೇಳಿದಾಗೆ ನಾನು ಹೇಳ್ಬೇಕಾಗ್ತದೆ. Like like follow so so ಅರ್ಥ ಆಯ್ತಲ್ಲ? ಈ ಚಿನ್ನ ನನ್ನದಿದ್ದದ್ದು 23,500ನಾ ನನ್ನ ಹಣ ಕಟ್ಟಿದ್ದಿದ್ದದ್ದು. 2.5 ಗ್ರಾಮು ಚಿನ್ನಕ್ಕೆ 28 ಚಿಲ್ಲರೆ ಚಿನ್ನಕ್ಕೇನೆ ಆಗಬೇಕಿತ್ತು. ಮತ್ತೆ ಅವರ ಎಂತೆಲ್ಲ ಸೇರಿ ಎಂತ ಎಂತ GST ಮತ್ತೆ ಮೇಕಿಂಗ್ ಚಾರ್ಜ್ ಮತ್ತೆ ಎಂತೆಲ್ಲ ಉಂಟಲ್ಲ, ಅದೆಲ್ಲ ಸೇರಿ ಆಗುವಾಗ ಈ ಬರೀ ಈ ಉಂಗುರಕ್ಕೇನೆ 30 ಚಿಲ್ಲರೆ ಆಗ್ತದೆ ಅಂತ ಅಲ್ಲಿ ಕೂಡಿಸಿ ಹೇಳಿದ್ದಾರೆ. ಆಗಬೇಕಿತ್ತು. ಆದರೆ ನನಗೆ ಅದು 22,420 ರೂಪಾಯಿ. ಅದು ಅಲ್ಲದೆ ನನಗೆ ಬೋನಸ್ ಸಿಕ್ಕಿದೆ, 1,410 ರೂಪಾಯಿ ಬೋನಸ್ ಸಿಕ್ಕಿದೆ. ವಾಪಸ್ ನನಗೆ ಈ ಉಂಗುರ ತೆಕ್ಕೊಂಡು ನನಗೆ 2,100 ರೂಪಾಯಿ ವಾಪಸ್ ನನಗೆ ಕೊಟ್ಟಿದ್ದಾರೆ ಅಲ್ಲ. 100 ರೂಪಾಯಿ ನಾನು ಅದಕ್ಕೆ ಎಂತ ಮಾಡಿದೆ, ನನಗೆ ಹಣ ಬೇಡ ಅಂತ ಹೇಳಿಕೊಂಡು, ಹೇಗೂ ನನಗೆ ಇಷ್ಟು ಲಾಭ ಆಗಿದೆ ಅಲ್ಲ ಅಂತ ಹೇಳಿಕೊಂಡು ನಾನು ಎಂತ ಮಾಡಿದೆ, ವಾಪಸ್ 2,000 ನಾನು ಇದನ್ನು ಸ್ಕೀಮನ್ನು ಕ್ಲೋಸ್ ಮಾಡಿ ಬರಲಿಕ್ಕೆ ಅಂತ ಹೋದು, ತೆಕೊಂಡು ಕ್ಲೋಸ್ ಮಾಡಿ ಬರುವ ಅಂತ. ನನಗೆ ಇಷ್ಟು ಲಾಭ ಬಂತು. ನನಗೆ ಕಡಿಮೆ ಅಂದ್ರೆ ಉಂಟಲ್ಲ, ಒಂದು 10,000 ಆದರೂ ನನಗೆ ಈ ರಿಂಗಲ್ಲಿ ನನಗೆ ಲಾಭ ಬಂದಿದೆ. ಆದ ಕಾರಣ ನನಗೆ ಇಷ್ಟು ಲಾಭ ಬರುವಾಗ ಇನ್ನು ಅದನ್ನು ಕ್ಲೋಸ್ ಮಾಡೋದು ಯಾಕೆ ಅಂತೇಳಿ ಅವರು ನನಗೆ 2,000 ಕೊಟ್ಟರಲ್ಲ, 2,100 ರೂಪಾಯಿ. ಆ 100 ರೂಪಾಯಿಯನ್ನು ನಾನು ತೆಕ್ಕೊಂಡು ವಾಪಸ್ ನಾನು 2,000 ಎರಡು ಆ ಬುಕ್ಕಲ್ಲಿ ಉಂಟ 2,000 ಕಟ್ಟಿ ಇನ್ನೊಂದು ಸ್ಕೀಮ್ ವಾಪಸ್ ಹೊಸ ಸ್ಕೀಮ್ ಸ್ಟಾರ್ಟ್ ಮಾಡಿನೇ ಬಂದೆ. ತುಂಬ ಲಾಭ ಉಂಟು ಮಾತ್ರ. ನಾನು ಹೇಳಿದ್ ನಿಮಗೆ ಅರ್ಥ ಆಯ್ತಾ ಇಲ್ವಾ ನನಗೆ ಗೊತ್ತಿಲ್ಲ.
ಅರ್ಥ ಮಾಡ್ಕೊಳ್ತೇವೆ.
ಅರ್ಥ ಮಾಡ್ಕೊಳ್ತಾರೆ ಅಂತ ನಾನು ನಂಬಿದ್ದೇನೆ. ಇದರಿಂದ ಬೇರೆ ಬೇರೆ ಕಡೆಯ ಹಾಗೆಲ್ಲ ಇದು ಲಗಡಿ ಕೊಡ್ತೇನೆ ಮಾರ್ರೆ.
ಈ
ಬೇರೆ ಕಡೆಯ ಹಾಗೆ ಅಲ್ಲ, ಇಲ್ಲಿ ಸೇರಿದ್ರೆ ಅಂದ್ರೆ ಈಗ ನೋಡಿ, ಮದುವೆ ಆಗುವಾಗ ತುಂಬಾ ಚಿನ್ನ ಬೇಕು. ಅದಕ್ಕೊಂದು 4 ವರ್ಷ 5 ವರ್ಷಕ್ಕೆ ಮೊದಲೇ ಹೋಗಿ ಈ ತರ ಸ್ಕೀಮ್ಗಳಿಗೆ ಸೇರಿಕೊಂಡ್ರೆ ಉಂಟಲ್ಲ, ಚಿನ್ನಕ್ಕೆ ಎಷ್ಟು ರೇಟ್ ಜಾಸ್ತಿ ಆಗಿಕೊಂಡು ಹೋದ್ರು ಹೋದ್ರು ಕೂಡ ನಮಗೆ ತಲೆ ಬಿಸಿ ಇಲ್ಲ ನೋಡಿ. ನಾನು ಸುಮ್ಮನೆ ಅರ್ಜೆಂಟ್ ಮಾಡಿ ತಲೆ ಬಿಸಿಯಲ್ಲಿ ಓಡಿ ಹೋಗಿ ತೆಗ್ದದ್ದು. ನೀನು 15,000 ಎಲ್ಲ ಆಗ್ತದಂತೆ ಗ್ರಾಮಿಗೆ. ಆಗ ನಾವು ಹೌದಾ ಎಂತ ಸಿಗ್ತದೆ ಅಂತ ಹೇಳ್ಕೊಂಡು ಅರ್ಜೆಂಟ್ ಮಾಡಿ ಹೋಗಿ ತೆಗೆದು ಏನೆಲ್ಲ ಆಗಿ ಹೋಯ್ತು. ಹಾಗೆ ಯಾರಿಗಾದ್ರೂ ಹೆಲ್ಪ್ ಆಗ್ತದಲ್ಲ, ಒಂದು ಮದುವೆ ಆಗ್ಲಿಕ್ಕೆ ಒಂದು 4 ವರ್ಷ 5 ವರ್ಷ ಇರ್ಲಿಕ್ಕೆ ಮೊದಲೇ ಹೋಗಿ ಇಂತಲ್ಲಿಗೆ ಸೇರಿಕೊಂಡ್ರೆ, ನೀವು ಇವತ್ತು ಚಿನ್ನಕ್ಕೆ ನೀವು ಸ್ಕೀಮಿಗೆ ಸೇರಿದ್ರೆ, ಇವತ್ತು 11,000 ಚಿಲ್ಲರೆ ಸ್ಕೀಮಿಗೆ ಇದ್ರೆ, ಗ್ರಾಮಿಗೆ ಇದ್ರೆ, ನೀವು 4 ವರ್ಷ ಬಿಟ್ಟು ತೆಗೆದ್ರು ಕೂಡ, ಚಿನ್ನಕ್ಕೆ ಎಷ್ಟೇ ರೇಟ್ ಆದರೂ ಕೂಡ 4 ವರ್ಷ ಬಿಟ್ಟು ತೆಗೆಯುವಾಗ ಇವತ್ತಿನ ಚಿನ್ನದ ರೇಟಲ್ಲೇ ನಿಮಗೆ ಚಿನ್ನವನ್ನು ಕೊಡ್ತಾರೆ. ಪ್ಲಸ್ ಅದಕ್ಕೆ ಬೋನಸ್ ಕೂಡ ಕೊಡ್ತಾರೆ. ಆದ ಕಾರಣ ಇದು ತುಂಬ ಲಾಭ ಉಂಟು ನಮಗೆ. ಆದ ಕಾರಣ ನಾನು ಹೇಳೋದು, ಯಾರಾದರೂ ಸ್ಕೀಮಿಗೆ ಸೇರುದಿದ್ರೆ ಇಂತಲ್ಲಿಗೆ ಹೋಗಿ ಸೇರಿ ಅಂತ. ನನಗೆ ಲಾಭ ಬಂದ ಕಾರಣ ನಾನು ಹೇಳ್ತಿರೋದು ಇಂತಲ್ಲಿಗೆ ಹೋಗಿ ಸೇರಿ ಅಂತ ಹೇಳ್ಕೊಂಡು. ಇನ್ನು ಮತ್ತೆ ನೀವಿನ್ನು ಇದು ಅಡ್ವರ್ಟೈಸ, ಜಾಹೀರಾತ, ಆಚೆದ ಈಚೆದ ಅಂತೆಲ್ಲ ಕೇಳಬೇಡಿ. ಅಡ್ವರ್ಟೈಸ್ನಲ್ಲ ಬದನೆಕಾಯಿನೂ ಅಲ್ಲ. ಯಾರಿಗಾದರೂ ಒಂದು ಹೆಲ್ಪ್ ಆಗುದಿದ್ರೆ ಆಗಲಿ ಅಂತ ಹೇಳಿಕೊಂಡು ನಾನು ಸೇರಿ ಬಂದೆ. ನನ್ನ ಮಗನಿಗೆ ಇನ್ನೊಂದು 4-5 ವರ್ಷದಲ್ಲಿ
ಮದುವೆ ಆಗ್ತದೆ.
4-5 ವರ್ಷದಲ್ಲಿ ಮದುವೆ ಆಗ್ತದೆ. ಹಾಗೆ ನಾನು ಕಟ್ಟಿಕೊಂಡೇ ಹೋಗುವ. ಈಗ 11,000 ಉಂಟು. ಇನ್ನು ನಾಡ್ದಿಗಾಗುವಾಗ ಎಷ್ಟು ಸಾವಿರ ಆಗ್ತದೆ, ಗ್ರಾಮಿಗೆ 20-25 ಸಾವಿರ ಆಗ್ತದೆ ಎಂತದ ದೇವರಿಗೆ ಗೊತ್ತು. ದಿನ ದಿನ ಏರಿಕೊಂಡೇ ಹೋಗಿಕೊಂಡುಂಟು. ಅದಕ್ಕೋಸ್ಕರ ನಾನು ಸೇರಿ ಬಂದೆ. ನಾನು ಅದನ್ನು ಸದ್ಯಕ್ಕೆ ನಾನು ಅದನ್ನು ತೆಗೆಯುವುದೇ ಇಲ್ಲ, ಹಾಗೆ ಇರಲಿ ಅಂತಾರೆ. ಎಷ್ಟು ರೇಟ್ ಆದರೂ ನಮಗೇನು, ನಮಗೆ ನಿನ್ನೆ ರೇಟಿಗೆ ಸಿಗ್ತದಲ್ಲ ಅಂತ ಹೇಳ್ಕೊಂಡು ಹಾಗೆ 2,000 ಕಟ್ಟಿ ಸೇರಿ ಬಂದೆ. ಅರ್ಥ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ ನಾನು ಹೇಳಿದ್ದು.
ಅರ್ಥ ಆದ್ರೆ <laughs> ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಕೂಡ ಮಾಡಿ.
ಅರ್ಥ ಆಗದಿದ್ರೆ?
ಅರ್ಥ ಆಗದಿದ್ರೆ ಕಮೆಂಟ್ ಹಾಕಿ ಎಂತಂತ ಹೇಳಿಕೊಂಡು. ಆಗ ನಾನು ವಾಪಸ್ ನಾನು ಅಲ್ಲಿ ಹಾಕ್ತೇನೆ, ಇಷ್ಟ ಆಯ್ತು ನಂಗೆ, ಇಷ್ಟ ಆಯ್ತು, ಇಷ್ಟ ಆಯ್ತು ಅಂತ ಹೇಳಿಕೊಂಡು. ಮತ್ತೆ ಹೋಗಿ ಸೇರಿ ಅಂತ ಹೇಳುದು ನಾನು, ಇಂತಲ್ಲಿಗೆ ಹೋಗಿ ಸೇರಿ ಅಂತ. ಮತ್ತೆ ಇನ್ನೊಂದು ಎಂತ ಗೊತ್ತುಂಟಾ? ನೀವು ಈ ತರ ನಮಗೆ ಬಿಲ್ ಸಿಗ್ತದಲ್ಲ, ನಾವೇನ್ ಮಾಡ್ತೇವೆ ಗೊತ್ತುಂಟ? ಚಿನ್ನದ ಬಿಲ್ಲನ್ನು, ಓ ಇನ್ನೆಂತಗೆ ಬಿಲ್ ಆಯ್ತಲ್ಲ ಅಂತ ಇದನ್ನು ಹೆಕ್ಕಿ ಬಿಸಾಕ್ತೇವೆ. ನಿಜವಾಗಿ ಉಂಟಲ್ಲ, ಈ ಬಿಲ್ಲನ್ನು ಬಿಸಾಕ್ಬಾರ್ದು, ಬಿಲ್ಲನ್ನು ತೆಗೆದಿಡ್ಬೇಕು. ಏನಾದ್ರೂ ಮುಂದೆಗೆ ನಾನು ಏನಾದ್ರೂ ಈ ಚಿನ್ನವನ್ನು ಮಾರ್ತೇನೆ ಅಂತ ಇಟ್ಟುಕೊಳ್ಳಿ, ಮಾರುವಾಗ ಈ ಬಿಲ್ ಬೇಕಾಗ್ತದೆ. ಯಾಕೆ ಬೇಕು ಅಂತ ಹೇಳಿದ್ರೆ, ಏನಾದರೂ ನಾವು ಕದ್ದದ್ದಾಗಿದ್ರೆ, ಆ ಥರ ಎಲ್ಲ ಮಾಡ್ತಾರಲ್ಲ, ಫ್ರಾಡ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೋಸ್ಕರ ಚಿನ್ನ ತೆಗೆದ್ರೆ ಅಥವಾ ಮೊಬೈಲ್ ತೆಗೆದ್ರೆ ಈ ಥರ ಬಿಲ್ಗಳನ್ನು ಬಿಸಾಕ್ಬಾರ್ದು. ನನಗೆ ಅದು ಅವತ್ತೊಂದು ಸಲ ಚಿನ್ನದ ಅಂಗಡಿಗೆ ಹೋಗುವಾಗಲೇ ಗೊತ್ತಾದ್ದು. ನಾನು ಬಿಸಾಕುದೆ, ನಾನು ಯಾವುದನ್ನು ಇಟ್ಟುಕೊಳ್ಳುವ ಅಭ್ಯಾಸ ಇಲ್ಲ ನನಗೆ. ಅದಕ್ಕೆ ನಾನು ಇದನ್ನು ಜಾಗ್ರತೆ ಮಾಡಿ ಚಿನ್ನದ ಬಿಲ್ಲನ್ನು ಎಷ್ಟು ವರ್ಷ ಆದರೂ ಈ ಬಿಲ್ಲನ್ನು ಇಟ್ಟುಕೊಳ್ಬೇಕು. ಅದೊಂದು ಮಾಡಿ ಮತ್ತೆ ಹೋಗಿ ಒಂದು ಉಪಯೋಗ ಆಗ್ತದೆ, ಸ್ಕೀಮಿಗೆ ಸೇರಿ ಅಂತ ಹೇಳುದು ನಾನು ಅಷ್ಟೇ.